Hi, welcome to my YouTube channel.
Hi, ನಾವಿವತ್ತು ಹೊಸ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇದು ಹೊಸದಲ್ಲ, ಹಳೇದೇ, ಆದರೆ bridge ಹೊಸದು. ನಾವು ಈ ರೋಡಲ್ಲಿ ಬರದೆ ಒನ್ ಇಯರ್ಸ್ ಆಯಿತು. ಈ bridge ನೋಡಿ, ಇದು ಬೆಡೆಂಜೆಯಿಂದ ಹೆಬ್ರಿಗೆ ಹೋಗುವಾಗ ಸಿಗ್ತದೆ ನಿಮಗೆ. ಇದು ಇದು ಒನ್ ಇಯರಿಂದ ಈ ರೋಡ್ ಫುಲ್ ಕ್ಲೋಸ್ ಆಗಿತ್ತು, ಈಗ ಓಪನ್ ಮಾಡಿದ್ದಾರೆ. Bridge ಫುಲ್ ಫಸ್ಟ್ ಕ್ಲಾಸ್ ಆಗಿದೆ, ಚೆನ್ನಾಗಾಗಿದೆ. ಇನ್ನು ನೋಡಬೇಕು ಮಳೆ ಎಲ್ಲ ಮುಗಿದ ಮೇಲೆ ಹೇಗೆ ಕಾಣ್ತದೆ ಅಂತೇಳಿ. ಇವಾಗಂತೂ ಖುಷಿ ಆಗ್ತದೆ ಬರುವಾಗ ಅಲ್ಲ ಆಕ್ಯನ್?
ಹಾಂ, ನ್ಯಾಷನಲ್ ಹೈವೇಗೆ thank you.
National highway ನಿಂಗೆ ಗೊತ್ತಾ? ಗೊತ್ತಿಲ್ಲದ ಹೇಳಬೇಡ.
ನಾನು
ಸರಿ ಆಕೆನ, ಇವತ್ತೇನು ಪ್ಲ್ಯಾನ್ ನಿಂದು?
ಲಾಸ್ಟ್ ಏನೋ ಒಂದು ಪರ್ಚೇಸ್ ಮಾಡಿದೆ, ಅದೇನಂತ ಕಾರ್ ನೋಡಿ.
ಹೌದಾ? ಇವತ್ತು ಎಂತ ಇಲ್ಲ, ಸೀದಾ ಹೋಗೋದು ಬರೋದಷ್ಟೇ.
ಹಠ ಮಾಡಿ ಪರ್ಚೇಸ್ ಮಾಡಿಸ್ತಂತೆ.
ಸರಿ, ಓಕೆ. ಈಗ ನಾವು ದಾರಿಯಲ್ಲಿ ಹೋಗ್ತಾ ಮಾತಾಡ್ತಾ ಹೋಗುವ.
ಹಾಂ,
ಎಂತಕ್ಕಂದರೆ ಎಂತ
ಎಂದಿಲ್ಲ, ಈಗ ರೀಲ್ಸ್ ಮಾತ್ರ ಹೋಗುದು ನಾವು.
ರೀಲ್ಸ್ ಮಾಡ್ತಾ ಹೋಗೋದು, ದಾರಿಯಲ್ಲಿ ರೀಲ್ಸ್ ಮಾಡ್ತಾ ಬರೋದಾಯ್ತಾ. ಇದು ನೋಡಿ, ಈ ಕಟ್ಟಡ ಎಲ್ಲ ನೋಡದೆ ತುಂಬ ಟೈಮ್ ಆಯ್ತಲ್ಲ.
ಈ ಅಪ್ಪನ ಮೇಲೆ
ನಾವು ಇದು ಇಲ್ಲಿ ಒಂದು ರೌಂಡ್ ಹಾಕೊಂಡು ಬರ್ತಾ ಇದ್ವಿ.
ಅಪ್ಪನ ಮೇಲೆ ಇಟ್ಟಿನಿ.
ಈ ಟ್ರಕ್ ಟ್ರಕ್ ನೋಡೋಕ್ಕೆ.
ಎಷ್ಟು ದೊಡ್ಡ ಟ್ರಕ್ಕು, ಒಳ್ಳೆ ಕ್ರಿಕೆಟ್ ಆಡ್ಬೋದು ಅದರಲ್ಲಿ.
ಹ್ಞೂ, ಟ್ರಕ್. ಹೌದಾ? ಸರಿ, ನಾವು ಇದಕ್ಕೊಂದು ರೀಲ್ಸ್ ಆಯ್ತು ಈಗ ಟ್ರಕ್ಕಲ್ಲೊಂದು. ಅದಾದಮೇಲೆ ನೆಕ್ಸ್ಟ್ ಏನೆಲ್ಲ ಸಿಗ್ತದೆ ನೋಡುವ. ನೋಡಿ, ಇಲ್ಲಿಂದ ಹೋಗ್ತಾ ಸುತ್ತ ಹಸಿರು ಕಾಣ್ತದೆ. ಇನ್ನು ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಫುಲ್ ರೋಡ್ ಡಬಲ್ ರೋಡ್ ಆಗ್ತಾ ಇದೆ. ಭಾಳ ಖುಷಿ ಆಗ್ತದೆ ಈಗ ಹೋಗುವಾಗ. ಅರ್ಧ ಗಂಟೆ ಸಾಕಾಗ್ತದೆ.
ಡಬಲ್ ರೋಡಲ್ಲ, ಟೂ ವೇ.
ಹಾಂ, ಮೊದಲು ಒನ್ ಒನ್ ಅವರ್ ಬೇಕಾಗ್ತಿತ್ತು, ಈಗ ಒಂದು ನಲವತ್ತು ನಿಮಿಷದಲ್ಲಿ ರೀಚ್ ಆಗ್ಬೋದಾಗಿದೆ. ರೋಡ್ ಸಹ ತುಂಬ ಫಾಸ್ಟ್ ಆಗಿದೆ. ಇಲ್ಲಿ ಸ್ವಲ್ಪ ಕೆ ಇಲ್ಲಿ ಇದು ಹೆಬ್ರಿಗಿನ್ನೂ ನಾವು ಟಚ್ ಆಗಲಿಲ್ಲ, ಹೆಬ್ರಿಗೆ ಬರಬೇಕಷ್ಟೇ.
ಕೆಟ್ಟೋಗಿದೆ.
ಇಲ್ಲೆಲ್ಲ ನೋಡೋಕ್ಕೆ ನೋಡ್ ನಾವು ಸಾಂಗ್ ಎಲ್ಲ ಹಾಕೋದಾದರೆ ತುಂಬ ಚೆಂದ ಆಗ್ತಿತ್ತಲ್ಲ ಕೇಳುಗ. ಯಾರು ನಮ್ಮ ವೀಡಿಯೋ ನೋಡ್ತಿರ್ತರೋ ಅವರಿಗೂ ತುಂಬ ಖುಷಿ ಆಗ್ತಿತ್ತು. ಆದರೆ ಎಂತ ಮಾಡೋದು, ಕಾಪಿ ರೈಟ್ ಬರುತ್ತಲ್ಲ, ಅದಕ್ಕೆ.
ಕಾಪಿರೈಟ್ ಹಣೆ ಬರ.
ಮುಂದೆ ಒಂದು ರೀಲ್ಸ್ ಬರ್ತಾ ಇದೆ, ನೋಡಿ ಬನ್ನಿ. ಇರುವಂತಿದ್ದರೆ ಪುಸ್ತಕದಂತಿರು, ದೂರದಿಂದ ಕಂಡರೆ ನೀನೇನು ಎಂದು ಅರಿವಾಗದಂತೆ, ನಿನ್ನ ಅಂತರಾಳ ಓದಿದಾಗಲೇ ಅರ್ಥವಾಗುವಂತೆ, ಮುಖಪುಟದಲ್ಲಿ ಮನಸಂಗತಿ ತಿಳಿಯದಂತೆ, ಜೊತೆ ಕಳೆದಾಗಲೇ ಪೂರ್ಣ ಮಾಹಿತಿ ತಿಳಿಯುವಂತೆ, ಇರು ಪುಸ್ತಕದಂತೆ, ಜ್ಞಾನವಿದ್ದರೂ ಬೀಗದಂತೆ, ಆಸಕ್ತರು ಮಾತ್ರ ನಿನ್ನತ್ತ ಬಾಗುವಂತೆ.
ಅಮ್ಮನ ರೀಲ್ಸ್ ಎಲ್ಲ ಆದಮೇಲೆ ಮೂವತ್ತು ಅಕ್ಕೇನ್. ಇನ್ನು ಕಮೆಂಟ್ರಿಯಲ್ಲಿರೋದು ಅಕ್ಕನ್ ಸೆಟ್ಟಿ. ಇಲ್ಲಿ ಮೊದಲು ಒನ್ ವೇ ಇತ್ತು, ಈಗ ಟೂ ವೇ ಆಗ್ತಿದೆ. ಮುಂದೆ ಒಂದು bridge ಇದೆ, ಆ bridge ಹೇಗಿದೆ ಅಂತ ತೋರಿಸ್ತೇವೆ. Bridge ಅಂದರೆ ಏನು ಲಂಡನ್ bridge ಥರ ಇಲ್ಲ, ಅದು bridge bridge ಬಿಡಿ.
ಇಲ್ಲಿ ನೋಡಿ, ನಮ್ಮೂರು ಎಷ್ಟು ಚೆಂದ ಅಲ್ವಾ? ಅಲ್ಲಿ ಪ್ಲೇಸ್ ಯಾರಂತ ನೀವು ಕಮೆಂಟಲ್ಲಿ ತಿಳಿಸಿ. ಕರೆಂಟು ಅಂತ ಏನಂತ ಗೊತ್ತಿಲ್ಲ, ಕಂಬಿಯಲ್ಲಿದೆ. ಈಗ ಅಂತೂ ಇಂತೂ ಮಣಿಪಾಲ್ ಬಂತು. ಈಗ ಹಾಸ್ಪಿಟಲ್ ಒಳಗೆ ಹೋಗೋಣ. ಅಂತೂ ಇಂತೂ ಮಣಿಪಾಲ್ ಬಂತು. ಕಾಲೇಜ್, ಮಣಿಪಾಲ್ ಕಾಲೇಜ್ ನೋಡಿ.
ಆಕೆನ್ ನಾವು ಈಚೆಂದ ಸಹ ಒಳಗೆ ಹೋ ಹೋಗೋಕತ್ತಲ್ಲ, ಈಚೆಂದ ಸಹ ಹೋಗ್ಲಕ್ಕ, ಇಲ್ಲಾಂದ್ರೆ ಟರ್ನ್ ಮಾಡ್ಕೊಂಡು ಆಚೆ ಒ ಪಿ ಡಿ ಎಲ್ಲ ಇತ್ತಲ್ಲ ಅಲ್ಲಿಂದ ಸಹ ಒಳಗೆ ಹೋಗ್ಲಕ್ಕ.
ಹಾಂ ಹಾಂ
ನಮಗೆ ಈಗ ಬಾಳಿಗ ಬ್ಲಾಕಿಗೆ ಹೋಯ್ಕಲ್ಲ, ಅದಕ್ಕೆ ಆರ್ಥೋಪೆಡಿಕ್ ಅಲ್ಲಿ ಹೋಯ್ಕಲ್ಲ, ಅದಕ್ಕೆ ನಾವು ಇಲ್ಲಿಗ ಟರ್ನ್ ತಗಂತಿತ್ತು.
ಆರ್ಥೋಪೆಡಿಕ
ಹಾಂ, ಇಲ್ಲಿ ಸುಲಭ ಆತು. ಹಾಂ
ಇದೇ ಇದೇ ಹತ್ತಿರ ಒಂದು ರೌಂಡ್ ಹಾಕಿ ಹೋಯ್ತು.
ಹೌದು, ಅದಕ್ಕೆ ಇದು ಹತ್ತಿರ ಆತೈತ್ತು, ಹಂಗಾಗಿ ಇಲ್ಲಿ ಆತೈತಿ ಈಗ. ಓಕೆ, ಖುಷಿಯಾ ಇವತ್ತು?
ಹಾಂ, ನನಗಂತೂ ಫುಲ್ ಖುಷಿ.
ಎಂತಕ್ಕೆ?
ಸುಮ್ಮನೆ ಲೈಕ್
ಹೌದಾ, ಸರಿ. ಇವತ್ತೀಗ ಡಾಕ್ಟ್ರೆಲ್ಲ ಎಂತ ಹೇಳ್ತಾರೆ ಅದನ್ನು ನೆಕ್ಸ್ಟ್ ವೀಡಿಯೋ ಮಾಡುವ. ಈಗ blood test blood test ಇಲ್ಲ ಇವತ್ತು.
blood blood
ಸರಿ, ಈಗ ಒಳಗೆ ಹೋಗಿ ಬೇಗ.
ಹಾಂ, ಇದು ನಮ್ಮದೇ ಹಾಸ್ಪಿಟಲ್.
ಹಾಂ, ದೇವ್ರಿಗೊಂದು ಕೈ ಮುಕ್ಕೊಂಡು ಹೋಪ ಇಲ್ಲೇ. ಸರಿ, ನಾವು ಇಲ್ಲೇ ಲಿಫ್ಟಲ್ಲಿ ಮೇಲೆ ಫ್ಲೋರಿಗೆ ಹೋಗೋದು ಬೇರೆ.
ಸ್ವಾಮಿ ದೇವರಿಗೆ
ಹಾಂ, ಇಲ್ಲೀಗ ಥೆರಪಿ ಇದು ಥೆರಪಿ ಸ್ಟಾರ್ಟ್ ಆಗ್ತದೆ ಇಲ್ಲಿ.
ಹಲಾರಿ ಹೇಳಿ
ಅಲ್ಲಿ ವೀಡಿಯೋ ಮಾಡಲಿಕ್ಕಿಲ್ಲ ಇವತ್ತು, ಒಂದು ದಿವಸ ಪರ್ಮಿಷನ್ ಕೊಟ್ಟಿದ್ರು ಅಕ್ಕ. ಸರಿ, ನೆಕ್ಸ್ಟ್ ಅಲ್ಲ ಆದಮೇಲೆ ಈಗ ಮ್ಯಾಕ್ಸಿ ಬಂದಿದ್ದೇವೆ.
ಮ್ಯಾಕ್ಸಿಗೆ ಬಂದಿದ್ದೇವೆ.
ಮ್ಯಾಕ್ಸಲ್ಲಿ ಒಂದು ಒಂದು ಏನೋ ಒಂದು ತಗೊಂಡ ಇವ, ತೋರಿಸ್ತದೆ ನೋಡಿ.
ಏನೋ ಗಿಫ್ಟ್ ಮಾಡಿ ಶೂ ತಗೊಂಡಿದ್ದೇವೆ.
ಆ ಶೂ
ಇಲ್ಲಿ ಶೂ ಒಳ್ಳೆ ಕಲೆಕ್ಷನ್ ಇದೆ ಅವ್ರ ಹತ್ರ, ಮಸ್ತ್ ರಾಶಿ ರಾಶಿ ಇದೆ.
ಹೌದಾ? ಸುಳ್ಳು ಹೇಳಬೇಡ.
ಅವಲಕ್ಕಿ ಪವಲಕ್ಕಿ ಮಾಡಿ ತಗೊಳ್ಬೇಕು.
ಶೂ ಹೆಚ್ಚು ಐಟಮ್ ಇರಲಿಲ್ಲ, ಅವಲಕ್ಕಿ ಪವಲಕ್ಕಿ ಮಾಡಿ ಯಾವುದಿತ್ತು ಅದನ್ನು ತಗೊಂಡ್ಕಷ್ಟೇ. ಅಡ್ಡಿಲ್ಲ, ತುಂಬ ಬೇರೆ ಬಟ್ಟೆ ಎಲ್ಲ ತುಂಬ ಕಲೆಕ್ಷನ್ ಇತ್ತು, ಆದರೆ ನಮಗೆ ಅದು ಬೇಡ ಇತ್ತು, ರೊಕ್ಕಿಲ್ಲ, ರೊಕ್ಕ ಅಷ್ಟು ಕೊಟ್ಟು ತಗೊಳ್ಳುವಷ್ಟು ಆಗೋದಿಲ್ಲ.
ಶೂ ಅಷ್ಟು ಖುಷಿ ರೊಕ್ಕಿಲ್ಲ.
ಸೊ ಇಲ್ಲಿ ನಿಲ್ಲಿಸಿ. ಇಲ್ಲಿಗ ಆಕೆ ರೀಲ್ಸ್ ಆಗ್ತಾ ಇದೆ, ಸೊ ವಾಯ್ಸ್ ಕೊಡ್ಲಿಕ್ಕೆ ಆಗೋದಿಲ್ಲ because ಅದು ಸಾಂಗ್ ಅದು.
ವಯಸ್ಸು ಕೊಡ್ಲಿಕ್ಕ
ನೆಕ್ಸ್ಟ್ ಏನೀಗ ಪ್ಲ್ಯಾನ್? ಈಗ ಇದೆಂತ ಗೆಸ್ ಮಾಡಿ. ಟಿಕ್ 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 ಟಿಕ್ಕಿಗೆ ಅವನು ಏನೋ ರೀಲ್ಸ್ ಮಾಡ್ತಾಯಿದ್ದ, ಅದು ಕರೆಕ್ಟಾಗಿ ಎಡಿಟ್ ಆಗಿ ಬರುವ ಹೊತ್ತಿಗೆ ಒಂದು ತಿಂಗಳಾಗುತ್ತೆ. ನೆಕ್ಸ್ಟ್ ಇದು ಈ ವಿಡಿಯೋ ಅಷ್ಟೇ ಯಾವಾಗ ಅಪ್ಲೋಡ್ ಮಾಡ್ತೇವೆ ಗೊತ್ತಿಲ್ಲ. ಸರಿ, ಏನೋ ರೀಲ್ಸ್ ಆಗ್ತಾಯಿದೆ ನೋಡಿ. ಇವರೇ ಮೂ ಇಬ್ಬರು ಮ ಆಕೆನ್ ಬಂದು ಮಾತಾಡಿಸಿದ್ರು. ಹಾಯ್ ಹ್ಞೂ ಹಾಯ್.
ಫ್ಯಾನ್ಸ್
ಎಲ್ಲ ರೀಲ್ಸ್ ಆಯಿತು, ಶಾಪಿಂಗ್ ಆಯಿತು, ರಿವ್ಯೂ ಆಯಿತು, ಎಲ್ಲ ಮುಗಿಸ್ಕೊಂಡು ಹ್ಯಾಪಿಯಿಂದ ಮನೆ ಹೋಗ್ತಾಯಿದ್ವಿ.
ಎಲ್ಲ ಮುಗಿಸಿಕೊಂಡು
ಇಬ್ಬರು ಸ್ಟೋರಿ ಟೆಲ್ಲಿಂಗ್ ಆಗ್ತಾಯಿದೆ ಈಗ.
ಈಗ
ಇವತ್ತು ಭಾರಿ ಆಕೆನಿಗೆ ಭಾರಿ ಖುಷಿ ಆದದ್ದು, ಇಬ್ ಅಣ್ಣ ಮತ್ತು ತಮ್ಮ ಇಬ್ಬರು ಬಂದು ಮಾತಾಡಿಸಿದ್ರು ಹಾಸ್ಪಿಟಲಲ್ಲಿ, ಮಂಡಗದ್ದೆ ಅವರವರು. ಹಾಗಾಗಿ ಅವರಿಗೆ ತುಂಬ thanks. ಇಬ್ಬರು ಫ್ರೆಂಡ್ಸ್ ಸಿಕ್ಕರಲ್ಲ ಆಕೆನು. ಸರಿ, ಈಗ ಮತ್ತೆ ಪುನಃ ಇಬ್ಬರದ್ದು ರೀಲ್ಸ್ ಆಗ್ತಾ ಇದೆ ಇದೀಗ. ನಾವು ಏನು ಮಾಡ್ತೇವೆ ಅಂದರೆ ಏನಾದರೂ ಡಿಸ್ಕಷನ್ ಮಾಡ್ತಾ ಬರ್ತಿರ್ತೀವಿ ಬರೋತ್ತಿಗೆ. ಬೋರ್ ಆಗುತ್ತಲ್ಲ, ಒಂದು ಗಂಟೆ ಹೊತ್ತು ಬೇಕು ಹೋಗಲಿಕ್ಕೆ ಬರಲಿಕ್ಕೆ, ಒಂದು ಗಂಟೆ, ಒಟ್ಟು ಎರಡು ಗಂಟೆ ಪ್ರಯಾಣ ಇದೆ ನಮ್ಮದು.
ಸ್ಪೋರ್ಟ್ಸ್ ಬಗ್ಗೆ ಸ್ಪೋರ್ಟ್ಸ್ ಬಗ್ಗೆ ಮಾತಾಡ್ಕೊಂಡು ಬರೋದು.
ಸೊ ಹಾಗಾಗಿ ಏನಾದರೂ ಸ್ಪೋರ್ಟ್ಸ್ ಬಗ್ಗೆ ಅವನಿಗೆ ಗೊತ್ತಿರೋ ವಿಷಯ ನನಗೆ, ನಂಗೆ ಗೊತ್ತಿರೋ ವಿಷಯ ಅವನಿಗೆ ಹೇಳ್ತಾ ಬರ್ತೀವಿ. ಯಾಕಂದರೆ ನಮಗಿಷ್ಟೇ ಪ್ರಪಂಚ, ಈ ಪ್ರಪಂಚದಿಂದ ಬೇರೆ ಎಂತ ಇಲ್ಲ. ಹಾಗಾಗಿ ವಿಷಯ ಜ್ಞಾನ ಕಮ್ಮಿ ಇದೆ, ಮಾತಾಡಿದ್ದು ಸರಿಯಾಗಲಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ಮುಂದಿನ ವೀಡಿಯೋಗಳಿಗೆ ನಿರೀಕ್ಷೆ ನಿರೀಕ್ಷಿಸಿ. ನಮ್ಮಲ್ಲಿ ಅಂದರೆ ಈಗ ಹೊಸ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ,
ಈಗ ವಾಪಸ್ ಹೊರಟಿದ್ವಿ, ಅದು ಬಂದ ದಾರಿಯಲ್ಲೇ ವಾಪಸ್ ಹೋಗ್ತಾ ಇದ್ವಿ ಇದೀಗ.
ದೀಪಾವಳಿ ಶಕ್ತಿ ಬೇರೆ ದಾರಿಯಲ್ಲಿ ಹೋಗೋಕ್ಕಾಗುತ್ತಾ ಗೈಸ್ ಅಂತ ಕಮೆಂಟ್ ಮಾಡಿ.
ಇಲ್ಲ ಅಲ್ಲ, ಬೇರೆ ದಾರಿಯಲ್ಲಿ ಬೇಕಾದರೆ ಹೋಗ್ಬೋದು, ಒಂದು ರೌಂಡ್ ಹಾಕಿ ಬ್ರಹ್ಮಾವರ ಹಾಗೆ.
ನಾವು ತುಂಬ ದೂರ ಆಗ್ಬಿಟ್ಟು
ನೀವೇನಾದರೂ ನಮ್ಮ ವಿಡಿಯೋನ ಫುಲ್ ನೋಡಿದ್ದೇ ಆದರೆ, ನಮ್ಮ ಮಾತು ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ನಮ್ಮ ಮನೆಯಲ್ಲಿ ಮಾತಾಡ್ತೀವಿ.